ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಹಿಂಗೆ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗ್ತಿದ್ದು. ಹಾಗೆ ಈ ಪ್ರಕೃತಿ ಸೌಂದರ್ಯನ ನೋಡ್ತಾ ನಿಮಗೂ ತೋರಿಸ್ಬೇಕು ಅಂತ ಆಸೆ ಆಯಿತು. ಮತ್ತು ಕೆಲವು ಸಾಲುಗಳು ಹಾಗೆ ನೆನಪಾಯಿದ್ವು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ ಹೇಗಿದೆ ಪ್ರಕೃತಿ ಸೌಂದರ್ಯ. ಈಗ ನನ್ನ ಮಾತು ಕೇಳಿ ಹೇಳ್ತೀನಿ ಕೇಳಿ. ಕಾಲು ಎಳೆಯುವವರ ಮುಂದೆ ಧೈರ್ಯದಿಂದ ಬಾಳು, ಆಡಿಕೊಳ್ಳುವವರ ಮುಂದೆ ಅದ್ದೂರಿಯಿಂದ ಬಾಳು, ವೈರಿಗಳ ಮುಂದೆ ತಲೆ ಎತ್ತಿ ಬಾಳು, ಪ್ರೀತಿಸುವವರ ಮುಂದೆ ತಲೆ ತಗ್ಗಿಸಿ ಬಾಳು. ಕೆಲವು ಸಮಸ್ಯೆಗಳಿಗೆ ತಕ್ಷಣವೇ ಉತ್ತರ ಸಿಗುವುದಿಲ್ಲ ಮತ್ತು ಪರಿಹಾರನೂ ಸಿಗುವುದಿಲ್ಲ. ಸಮಯವೇ ಎಲ್ಲದಕ್ಕೂ ಉತ್ತರ ಕೊಡುತ್ತದೆ. ಸಮಯ ಬರುವವರೆಗೂ ಕಾಯುವ ತಾಳ್ಮೆ ಇರಬೇಕು ಅಷ್ಟೇ. ಈ ಸಾಲುಗಳನ್ನ ಹೇಳಿದವರು ಎ ಕೆ ಶೆಟ್ಟಿ ನಡೂರು. ಅವರ ಪ್ರೊಫೈಲು ಇನ್ಸ್ಟಾಗ್ರಾಮ್ನಲ್ಲಿ ನಂಗೆ ಸಿಕ್ತು, ಮತ್ತು ಈ ಸಾಲುಗಳು ಅಲ್ಲೇ ಇತ್ತು. ಇವರ ಪ್ರೊಫೈಲಲ್ಲಿ ನೊಂದ ಮನಸ್ಸುಗಳಿಗೆ ಅಷ್ಟು ಮೋಟಿವೇಶನ್ ಸ್ಪೀಚ್ಗಳಿದೆ. ಅದನ್ನು ಕೇಳ್ತಾ ಇದ್ದರೆ ಎಂಥವ್ರಿಗೆ ಆಗಲಿ ಒಂದು ಅಕ್ಷಯ ಪಾತ್ರನೇ ಸಿಗ್ಬೋದು, ಅಷ್ಟು ವಿಷಯಗಳು ಸಿಗುತ್ತೆ. ನೊಂದಿರೋ ಮನಸ್ಸುಗಳಿಗೆ ಸಾಂತ್ವನ ಸಿಗುತ್ತೆ. ಅಷ್ಟು ಚೆನ್ನಾಗೇ ಸಾಲುಗಳನ್ನ ಬರೀತಾರೆ, ಅಷ್ಟು ಚೆನ್ನಾಗಿ ಹೇಳ್ತಾರೆ. ಅವರ ಧ್ವನಿನೂ ಅಷ್ಟೇ ಅಷ್ಟೇ ಅದ್ಭುತ. ಹೆಂಗೆ ಅಂದರೆ ದೈವವಾಣಿ ಅಂತಾರಲ್ಲ, ಆ ರೀತಿ ದೈವವಾಣಿ ಥರ ಕೇಳಿಸುತ್ತೆ ಅವರ ಧ್ವನಿ, ಅಷ್ಟು ಚೆನ್ನಾಗಿರುತ್ತೆ. ಈ ಮಾತುಗಳನ್ನ ಕೇಳಿದಾಗ ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ಸಮಾಧಾನ ಕೊಡುತ್ತೆ, ಎಷ್ಟು ಧೈರ್ಯ ಕೊಡುತ್ತೆ ಅಲ್ವಾ? ನೋಡಿ ಎಷ್ಟು ಸೊಗಸಾಗಿ ಬರೀತಾರೆ. ಸರ್, ನಿಮ್ಮ ಫ್ಯೂಚರ್ಗೆ ತುಂಬ ಒಳ್ಳೆಯದಾಗಲಿ ಸರ್. ನೊಂದ ಮನಸ್ಸುಗಳಿಗೆ ಧೈರ್ಯ, ಸಾಂತ್ವನ ಎಲ್ಲ ಕೊಡ್ತಾಯಿದ್ದೀರಾ. ಇದರಿಂದ ನಿಮ್ಮ ಬಾಳು ಬಂಗಾರ ಆಗಲಿ ಸರ್. ಹಾಂ, ಇದನ್ನು ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು ನಿಮ್ಮ ಹತ್ರ, ಅದಕ್ಕೋಸ್ಕರ ಈ ವಿಡಿಯೋ ನಾನು ಮಾಡಿದ್ದು. ಆಮೇಲೆ ಹಿಂಗೆ ಜರ್ನಿ ಮಾಡ್ತಾ ಇರಬೇಕಾದ್ರೆ ಮಳೆ ಬರ್ತಾಯಿತ್ತು. ಮಳೆ ತುಂಬ ಫೋರ್ಸ್ಫುಲಿ ಮಳೆ ಆಗಿರಲಿಲ್ಲ, ಅದು ತುಂತುರು ಮಳೆ ಅಂತಾರಲ್ಲ ಹಾಗೆ ತುಂತುರು ಆಗಿ ಮಳೆ ಬರ್ತಾಯಿತ್ತು. ಆ ಗಾಳಿಯಲ್ಲಿ ಆ ಮಳೆಯಲ್ಲಿ ಜರ್ನಿ ಮಾಡ್ತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಆ ರೀತಿ ಫೀಲ್ ಆಗ್ತಾಯಿತ್ತು ನನಗಂತೂ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ಹಿಂಗೆ ಗ್ಲಾಸೆಲ್ಲ ತೆಗೆದುಬಿಟ್ಟು ಹಿಂಗೆ ಜರ್ನಿ ಮಾಡಬೇಕು, ಫುಲ್ಲು ಚಳಿ ಚಳಿಯಾಗಿರಬೇಕು, ಗಾಳಿ ಬರ್ತಾ ಇರಬೇಕು, ಆ ರೀತಿ ಜರ್ನಿ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಒಂಥರ ಖುಷಿಯಾಗುತ್ತೆ. ಆದರೆ ಟೈಟಾಗೆ ಕಿವಿಗೆ ಹತ್ತಿ ಹಾಕ್ಕೊಬೇಕು, ಎಲ್ಲ ಹಾಕ್ಕೊಬೇಕು.
ಊಟಕ್ಕೆ ಅಂತ ಬಂದಿದ್ದೀವಿ.
ಹೇಳ್ತಂತ ಹ್ಮ್ ಸ್ಟಾರ್ಟ್ ಮಾಡಿ ಕುಡಿಯೋಕೆ ಅಂದ್ಬಿಟ್ಟು.
ಚಪಾತಿ, ಎಲೆಕೋಸು ಮತ್ತು ಇದು
ಇದು ಕಳಗೆ ಚಟ್ನಿ, ಅಲಸಂಡೆ ಕಾಳು. ಬಸವೇಶ್ವರ ಖಾನಾವಳಿ ಸಾಂಬಾರು. ನಾವು ಬೆಚ್ಚಗೆ ಇದ್ಕೊಂಡು ಜರ್ನಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.